ಬೆಂಗಳೂರಿನ NHAI ಕೇಂದ್ರ ಕಚೇರಿಯ ಎದುರು ಉಪವಾಸ ಸತ್ಯಾಗ್ರಹ ಕುಳಿತುಕೊಳ್ಳುವುದಾಗಿ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮಂಡ್ಯ ತಾಲೂಕಿನ ಹನಕೆರೆ ಗ್ರಾಮಕ್ಕೆ ಅಂಡರ್ಪಾಸ್ ನಿರ್ಮಾಣ ಮಾಡಲು NHAI ಹೇಳಿದ್ದು, ಇವಾಗ ಅಂಡರ್ಪಾಸ್ ಮಾಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದರಿಂದ ಹನಕೆರೆ ಗ್ರಾಮಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತೊಂದರೆ ಉಂಟಾಗಿದೆ. ತಕ್ಷಣ ಇಲ್ಲಿ ಅಂಡರ್ಪಾಸ್ ನಿರ್ಮಾಣ ಮಾಡಬೇಕು, ಇಲ್ಲದಿದ್ದರೆ ಮಾರ್ಚ್ 7ರಂದು ಬೆಂಗಳೂರಿನ NHAI ಕೇಂದ್ರ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹವನ್ನು ಮಾಡುವುದಾಗಿ NHAIಗೆ ಎಚ್ಚರಿಕೆ ನೀಡಿದ್ದಾರೆ.
ಬಹಳ ದಿನಗಳಿಂದ ಅನ್ಕೆರೆ ಮತ್ತು ಸುತ್ತಮುತ್ತ ಗೌಡಗೆರೆ, ಕನ್ಲಿ, ಉಚ್ಚಲ್ಗೆರೆ, ತುಮಕೆರೆ ಮತ್ತು ಆ ಭಾಗದ ಆ ಕಡೆ ಅಪ್ ಟು ಬೆಸಗರಹಳ್ಳಿವರೆಗೂ, ಕೊಪ್ಪವರೆಗೂ ಜನರ ಬಹುದಿನಗಳ ಬೇಡಿಕೆ ಅಂತೇಳಿದ್ರೆ ಅನ್ಕೆರೆ ಅಂಡರ್ ಪಾಸ್ ಆಗಬೇಕು ಅನ್ನೋದು. ಈ ಹಿಂದೆ ಅಲ್ಲಿನ ಗ್ರಾಮಸ್ಥರು ರಸ್ತೆಗಿಳಿದು ಹಲವಾರು ಹೋರಾಟಗಳನ್ನು ಮಾಡಿ ಲಾಠಿ ಚಾರ್ಜ್ಗಳಾದಂಥ ಸಂದರ್ಭದಲ್ಲಿ NH national highway ಅವರು ಒಂದು ಆರ್ಡ್ರನ್ನು, ಆದೇಶವನ್ನು ಹೊರಡಿಸಿ ಶೀಘ್ರದಲ್ಲೇ ಅಂಡರ್ ಪಾಸನ್ನು ಮಾಡ್ತೀವಿ ಅಂತೇಳಿ ಆದೇಶವನ್ನು ಹೊರಡಿಸಿ ರೈತರ ಕೈಗೂ ಕಳೆದ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿದ್ದರು. ನಾನು ಗೆದ್ದ ನಂತರ ಈಗ ಮಾಡ್ತೀವಿ, ಆಗ ಮಾಡ್ತೀವಿ ಅಂತೇಳಿ ಪ್ರತಿ ಸಭೆಯಲ್ಲಿ, KDP ಮೀಟಿಂಗ್ನಲ್ಲಿ ಹಲವಾರು ಬಾರಿ ಅವರ RO ಹತ್ರ, ವಿಧಾನಸೌಧದಲ್ಲಿ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ಲೋಕೋಪಯೋಗಿ ಸಚಿವರ ನೇತೃತ್ವದಲ್ಲಿ ಸಭೆಗಳಾದಾಗಲೂ ಕೂಡ, ನಂತರ ಮುಖ್ಯಮಂತ್ರಿಗಳು ಒಮ್ಮೆ ಮಂಡ್ಯದಲ್ಲಿ ಹೈವೇ ಪರಿಶೀಲನೆಗೆ ಬಂದಂಥ ಸಂದರ್ಭದಲ್ಲೂ ಕೂಡ ಅಂಡರ್ ಪಾಸ್ ಕಾಮಗಾರಿಯನ್ನು ನಾವು ಆರಂಭಿಸ್ತೀವಿ, ಅತಿ ಶೀಘ್ರದಲ್ಲೇ ದುಡ್ಡು ಎತ್ತಿಟ್ಟಿದ್ದೀವಿ ಅಂತ ಹೇಳ್ತಾನೆ ಬಂದರು. ಈಗ ಏಕಾಏಕಿ ಅಂಡರ್ ಪಾಸ್ನ ಕೈಬಿಟ್ಟು ಮೇಲ್ಗಡೆ ಸೇತುವೆಯನ್ನು ಮಾಡ್ತೀವಿ ಅಂತೇಳಿ NH ಅವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದು ಗೊಂದಲದ ಆದೇಶ ಥರ ಕಾಣ್ತಾ ಇದೆ. ಕೇಳಿದ್ರೆ ಈಗ ಮೇಲ್ಸೇತುವೆ ಮಾಡ್ತೀವಿ, ಆಮೇಲೆ ಅಂಡರ್ ಪಾಸ್ ಮಾಡ್ತೀವಿ ಅನ್ನೋ ಒಂದು ಆರೈಕೆಯ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇದರಿಂದ ಆ ಭಾಗದ ರೈತರಿಗೆ ತೊಂದರೆ ಆಗ್ತಾ ಇದೆ, ಮಹಿಳೆಯರು ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ. ಅವತ್ತು ಸಾಮಾನ್ಯ ಮಹಿಳೆಯರು ಬೀದಿಗೆ ಬಂದು ಹೋರಾಟ ಮಾಡಿದರು. ಅವರ ಭಾವನೆಗಳಿಗೆ ಸ್ಪಂದಿಸಬೇಕಾಗಿದ್ದು ಜನಪ್ರತಿನಿಧಿಯಾದ ನನ್ನ ಕರ್ತವ್ಯ. ಹಲವಾರು ಬಾರಿ ಅವರನ್ನು ಕೇಳಿಕೊಂಡ್ರೂ ಕೂಡ ಅವರು ಯಾವುದಕ್ಕೂ ಸೊಪ್ಪಾಗ್ತಾ ಇಲ್ಲ. ಈಗಿರೋದು ಒಂದೇ ಗಾಂಧಿ ಮಾರ್ಗ, ನಾವು ಕೇಳಿ ಕೇಳಿ ಸಾಕಾಗಿದೆ. ಅದರಿಂದ 7ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಿನ NH ಕಚೇರಿಯ ಕೇಂದ್ರ ಕಚೇರಿಯ ಮುಂಭಾಗದಲ್ಲಿ ನಾನು ಉಪವಾಸ ಸತ್ಯಾಗ್ರಹ ಕುತ್ಕೊಳ್ತಾ ಇದ್ದೀನಿ. ಆ ಭಾಗದ ರೈತರು ಕಡಿಮೆ ಸಂಖ್ಯೆಯಲ್ಲೇ, ಯಾಕೆಂದರೆ ಬೆಂಗಳೂರಿನಲ್ಲಿ ಪ್ರತಿಭಟನೆ, ಹೋರಾಟ, ಸತ್ಯಾಗ್ರಹ ಮಾಡೋಕ್ಕೆ ಕಾನೂನುಗಳು ಇವೆ. ಅದರಿಂದ ಒಂದು 5 ಜನ ನಾವು NH office ಮುಂದೆನೇ ಉಪವಾಸ ಸತ್ಯಾಗ್ರಹವನ್ನು ಕುತ್ಕೊಳ್ತಾ ಇದ್ದೀವಿ. ಅವರು ಅಂಡರ್ ಪಾಸ್ ಮಾಡೋ ಕಾಮಗಾರಿ ಮಾಡೋವರೆಗೂ ನಾವು ಉಪವಾಸ ಸತ್ಯಾಗ್ರಹವನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಅದು ಒಂದಿನ ಆಗ್ಬೋದು, 2 ದಿನ ಆಗ್ಬೋದು, 10 ದಿನ ಆಗ್ಬೋದು, ತಿಂಗಳಾಗ್ಬೋದು. ಗಾಂಧಿ ತತ್ವವನ್ನು ನಂಬಿರುವ ದೇಶ ಇದು. ನಾವು ಈಗ ಹಲವಾರು ಬಾರಿ ಅವ್ರಿಗೆ ಒತ್ತಡ ಹಾಕಿದ್ವಿ, ಕೇಳ್ಕೊಂಡ್ವಿ, ಕೈ ಮುಗಿದ್ವಿ, ಹೋರಾಟ ಮಾಡಿದ್ವಿ. ಬರೀ ಸುಳ್ಳು ಹೇಳ್ಕೊಂಡು NHAI ಅವರು ದಪ್ಪ ಚರ್ಮದ ಅಧಿಕಾರಿಗಳು ನಮ್ಮ ಮೂಗಿಗೆ ತುಪ್ಪ ಸವರ್ತಾ ದಿನ ಕಳೆದ್ರೆ ಹೊರತು ನಮ್ಮ ಜನಗಳಿಗೆ ಯಾವುದೇ ರೀತಿಯ ಸ್ಪಂದನೆ ಮತ್ತು ಕಾಮಗಾರಿ ಆರಂಭ ಆಗಿಲ್ಲ. ಈಗ ನಾವು ಏಕಾಏಕಿ ಮೇಲ್ ಸೇತುವೆ ಮಾಡ್ತೀವಿ ಅನ್ನೋದನ್ನು ಖಂಡಿಸ್ತೀನಿ. ಅದಕ್ಕೆ 7ನೇ ತಾರೀಕು ಗುರುವಾರ ಬೆಳಗ್ಗೆ 10 ಗಂಟೆಗೆ KR circle, ಬೆಂಗಳೂರಿನ KR ಸರ್ಕಲ್ನಲ್ಲಿ NH national highway ಅವರ ಕೇಂದ್ರ ಕಚೇರಿ ಇದೆ. ಅದ್ರ ಮುಂದೆ ನಾನು ಉಪವಾಸ ಸತ್ಯಾಗ್ರಹವನ್ನು ಕುತ್ಕೊಳ್ತಾ ಇದ್ದೀನಿ.